ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಿಲ್ ಡಿಸೋಜ. ನೀವು ಇಲ್ಲಿ ತನಕ TV ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. congress ಪಕ್ಷದಲ್ಲಿ ಒಬ್ಬನೇ ಪಪ್ಪು ಇರೋದು ಅಂತ ಅಂದ್ಕೊಂಡಿದ್ದೆ, ಹಂಗೆ ತಿಳಿದುಕೊಂಡಿದ್ದೆ ನನ್ನ ಮೂರ್ಖತನ. congress ಪಕ್ಷದಲ್ಲಿ ಬೇಕಾದಷ್ಟು ಪಪ್ಪುಗಳು ಇದ್ದಾರೆ. ಅವರ ತಲೆಯಲ್ಲಿ ಮೆದುಳಿದೆಯಾ ಅಥವಾ ಸಗಣಿ ತುಂಬಿದೆಯಾ ಅನ್ನೋದು ಅರ್ಥ ಆಗೋದಿಲ್ಲ. ನಿಮ್ಗೆ ಈ lavanya ballal ಅನ್ನೋರು ಗೊತ್ತಿರಬಹುದು, congressನ ವಕ್ತಾರೆ, ಕರ್ನಾಟಕದವ್ರೆ. ಇನ್ನು ನೀಟಾಗಿ ಅರ್ಥ ಆಗ್ಬೇಕಂದ್ರೆ ನಮ್ಮ ಸಿಎಂ siddaramaiah ಅವರು ಒಂದ್ಸಲ ಕೆಕ್ಕರಿಸಿ ನೋಡಿದ್ರಲ್ಲ, ಅವರೇ. ಇವರೇ lavanya ballal. ಟ್ವಿಟ್ಟರ್ನಲ್ಲಿ ಆಕ್ಟಿವ್ ಇದ್ದವರಿಗೆ ಈಕೆ ಗೊತ್ತಾಗಬಹುದು. ಆಗಾಗ bjp, RSS ವಿರುದ್ಧ ಟ್ವೀಟ್ ಅನ್ನ ಮಾಡ್ತಾನೆ ಇರ್ತಾರೆ. ಅದರಲ್ಲಿ ಯಾವ ಸಮಸ್ಯೆನೂ ಇಲ್ಲ. ರಾಜಕೀಯ ಅಂದ್ಮೇಲೆ ಟೀಕೆ ಮಾಡ್ಬೇಕು, ಮಾಡ್ಕೊಳ್ಳಿ. ಆದ್ರೆ ಈ ಮೇಡಮ್ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಅದನ್ನ ನೋಡಿದ ಮೇಲೆ ಆಕೆಯ ತಲೆಯನ್ನ ಸ್ಕ್ಯಾನ್ ಮಾಡಿ ನೋಡ್ಬೇಕು ಅನ್ಸ್ತಾ ಇದೆ, ಮೆದುಳಿದೆಯಾ ಇಲ್ವಾ ಅಂತ. ರಾಮ ಮಂದಿರದ ನಂತರ ಕಾಶಿಯ ಜ್ಞಾನವಾಪಿ ಮಸೀದಿ ಬಗ್ಗೆ ದೇಶದಲ್ಲಿ ಚರ್ಚೆ ಶುರುವಾಗಿದೆ. ಅದರಲ್ಲೂ ASI ಅಂದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಸಮೀಕ್ಷೆ ಬಳಿಕ ಹಿಂದೂಗಳು ಬಹಳ ಖುಷಿಯಲ್ಲಿದ್ದಾರೆ. ASI Gyanvapi ಮಸೀದಿ ಇರುವ ಜಾಗದಲ್ಲಿ ಹಿಂದೂ ದೇವಾಲಯವಿತ್ತು, ಅದಕ್ಕೆ ಒಂದಷ್ಟು ಆಧಾರಗಳು ಕೂಡ ಸಿಕ್ಕಿದೆ ಅನ್ನುವ ವರದಿಯನ್ನ ನೀಡಿದೆ. ಪಾಪ ಇದನ್ನ ಕೇಳಿ congress ಕತೆ ಏನಾಗ್ಬೇಡ. ರಾಮ ಮಂದಿರ ಆಯ್ತು, ಇನ್ನು ಇದು ಆದ್ರೆ ಮುಂದೆ ಇಟಲಿಗೆ ಹೋಗಿ ಪಕ್ಷವನ್ನ ಕಟ್ಬೇಕೇನು ಬಿಡಿ. ಈಗ ವಿಷಯ ಅದಲ್ಲ. ಈ ಸರ್ವೆಗೆ ನಮ್ಮ lavanya ballal madam ಅವರು ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. It's survey, not archaeological findings. What existed in their cranium Sanghis before bigotry. ಅಂದ್ರೆ ಇದು ಸಂಶೋಧನೆ ಅಲ್ಲ, ಸರ್ವೆ. ಸಂಘಿಗಳ ತಲೆಯಲ್ಲಿ ಮತಾಂಧತೆಯ ಬದಲು ಇನ್ನೇನಿದೆ ಅಂತ ಲಾವಣ್ಯ ಮೇಡಮ್ ಕೇಳ್ತಾರೆ. ಲಾವಣ್ಯ ಮೇಡಮ್, ಮೊದಲು ನಿಮ್ಮ ತಲೆಯಲ್ಲಿ ಏನಿದೆ ಅಂತ ತಿಳಿದುಕೊಳ್ಳಿ. ಜ್ಞಾನವಾಪಿ ಸರ್ವೆ ಅಂದ್ರೆ ಫೇಸ್ಬುಕ್, ಟ್ವಿಟ್ಟರ್, ಯೂಟ್ಯೂಬ್ ಅಲ್ಲಿ ಪೋಸ್ಟ್ ಹಾಕಿ ಪಬ್ಲಿಕ್ ಒಪಿನಿಯನ್ ತಕೊಂಡಿದ್ದು ಅಂತ ಅನ್ಕೊಂಡಿದ್ದೀರಾ? ASI ಅನ್ನೋದ್ರಲ್ಲಿ ಎ ಅಂದ್ರೆ ಆರ್ಕಿಯಾಲಜಿಕಲ್ ಅಂತ. ಅವರು ಸರ್ವೆ ಮಾಡೋದು ಅಂದ್ರೆ ಜನರ ಒಪಿನಿಯನ್ ತಕೊಳ್ಳೋದು ಅಲ್ಲ. ಜಾಗದಲ್ಲಿ ಸಂಶೋಧನೆ ಮಾಡಲಾಗುತ್ತೆ, ಕುರುಹುಗಳನ್ನ ಪತ್ತೆ ಹಚ್ಚಲಾಗುತ್ತೆ. ವಿವಾದಿತ ಜ್ಞಾನವಾಪಿ ಮಸೀದಿಯಲ್ಲಿ ಪುರಾತತ್ವ ಸಮೀಕ್ಷೆಯಲ್ಲಿ ಯಾವ ನಾಗರಿಕತೆ ಇತ್ತು, ಯಾವ ಸಂಸ್ಕೃತಿಗೆ ಸೇರಿದ್ದು ಎಲ್ಲವನ್ನ ವಿತ್ ಪ್ರೂಫ್ ಪತ್ತೆ ಹಚ್ಚುತ್ತೆ. ಅದೇ ರೀತಿ ASI Gyanvapi ಮಸೀದಿಯ ಜಾಗದಲ್ಲಿ ಮಂದಿರ ಇತ್ತು ಅನ್ನೋದು ತಿಳಿಸಿದೆ.
ಆ ಸಂಶೋಧನೆ ಮಾಡೋದಕ್ಕೆ ಪುರಾತತ್ವ ಇಲಾಖೆ ವೈಜ್ಞಾನಿಕ ಉಪಕರಣಗಳನ್ನು ಕೂಡ ಬಳಸಿತು. ಡಿಫರೆನ್ಷಿಯಲ್ ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ ಅಂದ್ರೆ DGPS, total station, electronic distometer, GPS map 76CSX, hand held X-ray fluorescence XRF and thermohydrometer ಇದೆಲ್ಲ ಬಳಸಿ ಅಲ್ಲಿ ಹಿಂದೆ ಹಿಂದೂಗಳ ದೇವಸ್ಥಾನ ಇತ್ತು ಅನ್ನೋದು ಹೇಳಿತ್ತು. ಮತ್ತೆ ನಮ್ಮ ಭಾರತೀಯ ಪುರಾತತ್ವ ಇಲಾಖೆ ಸರಿ ಇಲ್ಲ ಅಂತ ಒಂದು ಹೇಳ್ಬೇಡಿ. ASI ವೈಜ್ಞಾನಿಕವಾಗಿ ತುಂಬಾನೇ ಮುಂದುವರೆದಿದೆ. 60,000 ವರ್ಷಗಳ ಹಳೆಯ ವಸ್ತುಗಳನ್ನ ಕಾರ್ಬನ್ ಡೇಟಿಂಗ್ ಮೂಲಕ ಕಂಡುಹಿಡಿಬಹುದು. ಇಂತಹ ASI ಕೊಟ್ಟಿರುವ ವರದಿ ಯಾವುದೋ ಆನ್ಲೈನ್ ಸರ್ವೆ ಮೂಲಕ ಕೊಟ್ಟಿದ್ದು ಅನ್ಕೊಂಡಿದ್ದೀರಲ್ಲ, ನಿಮ್ಮನ್ನ ಏನಂತ ಕರಿಬೇಕು? ಈ ಒಂದು ಟ್ವೀಟ್ನಲ್ಲಿ ರಾಹುಲ್ ಗಾಂಧಿಯನ್ನ ಮೀರಿಸಿ ಬಿಟ್ರಿ ಮೇಡಮ್, ಶಬ್ಬಾಷ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.